channapatna ತಾಲೂಕಿನ ಪ್ರತಿಷ್ಠಿತ ಸಹಕಾರ ಸಂಸ್ಥೆಯಲ್ಲಿ ಒಂದಾಗಿರುವ ವಂದಾರಗುಪ್ಪೆ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ವಿ.ಬಿ. ಚಂದ್ರಯ್ಯ, ಉಪಾಧ್ಯಕ್ಷರಾಗಿ ಪೌಳಿದೊಡ್ಡಿ ರಾಜೇಶ್ ರವರು ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷರ ಆಯ್ಕೆಗೆ ಬುಧವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ವಿ.ಬಿ. ಚಂದ್ರಯ್ಯ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಪೌಳಿದೊಡ್ಡಿ ರಾಜೇಶ್ ರವರು ಮಾತ್ರ ನಾಮಪತ್ರ ಸಲ್ಲಿಕೆ ಮಾಡಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದ ಪುರುಷೋತ್ತಮ್ ರವರು ಘೋಷಣೆ ಮಾಡಿದರು.
ವಂದಾರಗುಪ್ಪೆ PACS ಇವತ್ತಿನ ಅಧ್ಯಕ್ಷ ಚುನಾವಣೆಯಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ನಮ್ಮ ನೆಚ್ಚಿನ ನಾಯಕರಾದಂಥ CP Yogeshwar ಅವರಿಗೂ, BDCC bank ನಿರ್ದೇಶಕರಾದ ಮಂಜಣ್ಣ ಅವ್ರಿಗೂ, ನಮ್ಮ ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ಲಿಂಗೇಶಣ್ಣ ಅವ್ರಿಗೂ, ಮಲ್ವೇಗೌಡರು, ನಮ್ಮ ರಾಜಣ್ಣ ಮತ್ತು ಎಲ್ಲ ನಮ್ಮ ಈ ಸೇವಾ ಸಹಕಾರ ಸಂಘಕ್ಕೆ ಸೇರಿದ ಎಲ್ಲ ನಿರ್ದೇಶಕರಿಗೂ, ಎಲ್ಲ ನನಗೆ ಮತವನ್ನು ನೀಡಿ, ಹೆಚ್ಚಿನ ಮತ ನೀಡಿ ಗೆಲ್ಲಿಸಿಕೊಟ್ಟ ಸಮಸ್ತ ಗ್ರಾಮಗಳ ಎಲ್ಲ ಪಕ್ಷಗಳ ಹಿತೈಷಿಗಳ ಎಲ್ಲ ಮುಖಂಡರಿಗೂ ಈ ನಿಮ್ಮ ವಾಹಿನಿಯ ಮುಖಾಂತರ ನಾನು ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸನ್ಮಿತ್ರರು, ನಿರ್ದೇಶಕರುಗಳಿಗೆ ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ನಮ್ಮ ಸಂಘ ಉನ್ನತ ಮಟ್ಟದಲ್ಲಿ ಮೇಲ್ದರ್ಜೆಗೆ ಏರಿಸಿ ಬರ್ತಕ್ಕಂಥ ವಿವಿಧ ಸಾಲ ಸೌಲಭ್ಯಗಳನ್ನು ತಂದು ಎಲ್ಲ ರೈತರಿಗೂ ಅನುಕೂಲ ಆಗುವಂತೆ ನಾನು ಹೆಚ್ಚಿನ ಶ್ರಮವಹಿಸು ನಮ್ಮ ನಿರ್ದೇಶಕರ ನೆರವಿನಿಂದ ಮಂಜಣ್ಣವರಿದ್ದಾರೆ, ಲಿಂಗೇಶ್ ಕುಮಾರ್ ಇದ್ದಾರೆ, ನಮ್ಮ ನಾಯಕರಂತ ಯೋಗೇಶ್ವರ್ ಅವರಿದ್ದಾರೆ. ಅವರ ಮುಖಾಂತರ ಸಂಘಕ್ಕೆ ಬರಬೇಕಾದ ಎಲ್ಲ ಸವಲತ್ತುಗಳನ್ನು ತಂದು ನಾನು ನಮ್ಮ ರೈತ ಬಾಂಧವರಿಗೆ ತುಂಬ ಅನುಕೂಲಗಳನ್ನು ಮಾಡಿಕೊಡಲು ಶ್ರಮಿಸುತ್ತೇನೆ. ರಸಗೊಬ್ಬರವನ್ನು ರೈತರಿಗೆ ನೀಡುವಂಥ ಲೈಸೆನ್ಸ್ ಕೂಡ ಇತ್ತು. ಅದನ್ನ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡ್ದೇ ಅದು ಲಾಸಾಗಿ ನಮ್ಮ ಸಂಘದಲ್ಲಿ ನಿಂತೋಗಿತ್ತು. ಈಗ ಮತ್ತೆ ನಮ್ಮ ಸೆಕ್ರೆಟ್ರಿ ಅವರು ಹೋಗಿ ಟ್ರೈನಿಂಗ್ ತೊಗೊಂಡು ಬಂದವ್ರೆ. ಈ ಸರಿಯಿಂದ ನಾವು ರಸಗೊಬ್ಬರವನ್ನು ರೈತರಿಗೆ ವಿತರಣೆ ಮಾಡುವಂಥ ಕಾರ್ಯಕ್ರಮನ ಮೊಟ್ಟ ಮೊದಲ ಬಾರಿಗೆ ಈ ಸರಿ ಪ್ರಾರಂಭ ಮಾಡ್ತೀವಿ.
ಇನ್ನೇನೇನು ಮಾಡ್ತೀರಾ?
ರೈತರಿಗೆ ಏನೇನು ಸೌಲಭ್ಯಗಳು ಬರಬೇಕು ಅದನ್ನೆಲ್ಲ ಕೂಡ ಕೊಡ್ತೀವಿ ಈ ಸರಿ ಸರ್ಕಾರದಿಂದ.
ರಾಸುಗಳಿಗೆ ಏನಾರು ಲೋನ್ ಗೀನ್?
ರಾಸುಗಳಿಗೆ ಲೋನ್ ಕೊಡ್ತೀವಿ ಈ ಸರಿ. ಮಾತಾಡಿದ್ದೀವಿ ಆಗಲೇ BDC bank ಅಧ್ಯಕ್ಷರ ಹತ್ರ. ಮಂಜಣ್ಣ ಅವರು ಡೈರೆಕ್ಟ್ರು ಹೇಳೋರೆ, 1,80,000ದಂಗೆ ಎಲ್ಕ ರಾಸುಗಳ ಲೋನ್ ಕೊಡ್ತೀವಿ ಅಂತ ಒಪ್ಕೊಂಡವ್ರೆ. ನಾವು ಯಾವ ರೈತರು ಉಪಯೋಗ ಪಡ್ಕೋತಾರೆ ಅವ್ರಿಗೆಲ್ಲ ಕೊಡ್ತೀವಿ.
ಇದೇ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕ ಎಸ್ ಲಿಂಗೇಶ್ ಕುಮಾರ್, ರಾಮನಗರ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಮಂಜುನಾಥ್, ಸಂಘದ ನಿರ್ದೇಶಕರಾದ ರಾಂಪುರ ಮಲವೇಗೌಡ, ರಾಂಪುರ ರಾಜಣ್ಣ, ದೇವರಸಳ್ಳಿ ಶ್ರೀನಿವಾಸ್, ಎಲೆಕೇರಿ ಪಾರ್ವತಮ್ಮ, ವಂದಾರಗುಪ್ಪೆ ತನುಜ, ಲಂಬಾಣಿ ತಾಂಡ್ಯದ ಹನುಮಂತ ನಾಯ್ಕ ಹಾಗೂ ಬಿಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕರಾದ ಸಂದೀಪ್ ಹಾಗೂ ಇತರರು ಹಾಜರಿದ್ದರು.